ಹಲೋ, ಹಾಯ್, ನಮಸ್ತೆ ವೀಕ್ಷಕರೇ, DV views ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಒಂದೊಳ್ಳೆ ವಿಡಿಯೋನ ನಿಮಗೋಸ್ಕರ ತಂದಿದ್ದೀನಿ ನೋಡಿ. ಬೇಸಿಗೆ ಬಿಸಿಲು ಅಂದರೆ ಎಂಥವ್ರಿಗೂ ನೋಡಿ ಹೆಂಗೆ ಅನ್ನಿಸ್ತಾ ಇರುತ್ತೆ ಅಂತಂದರೆ, ಫಸ್ಟು ಹೋಗಿ ಚೆನ್ನಾಗಿ ತಣ್ಣೀರು ಬಾವಿನೋ ಕೆರೆನೋ ಎಲ್ಲ ನೋಡ್ಬಿಟ್ಟು ಚೆನ್ನಾಗಿ ಜಿಗಿದ್ಬಿಟ್ಟು ಚೆನ್ನಾಗಿ ಈಜೊಡಿಯೋಣ ಅನಿಸುತ್ತೆ. ಅಂಥ ವಿಷಯದಲ್ಲಿ ನೋಡಿ ಇದೊಂದು ಒಳ್ಳೆ ನನಗೆ ಒಂದು ತುಂಬ ಇಂಟ್ರೆಸ್ಟಿಂಗಾಗಿ ಕಾಣಿಸ್ತು. ನಿಮಗೂ ತೋರಿಸೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡಿದೆ. ನೋಡಿ ಎಷ್ಟು ಸ್ವಚ್ಛಂದವಾಗಿ ಸ್ನಾನ ಮಾಡ್ತಾ ಇದ್ದಾವೆ ಆ ಒಂದು ಪಾರಿವಾಳಗಳು ಅಂತಂದರೆ, ಅಷ್ಟು ಚೆನ್ನಾಗಿ ಇಷ್ಟೇ ಇಷ್ಟು ನೀರಲ್ಲಿ ಅಷ್ಟು ಚೆನ್ನಾಗಿ ಎಷ್ಟು ಚಂದವಾಗಿ ಆ, ಸ್ನಾನ ಮಾಡ್ತಿದ್ದಾವೆ ಅಂತಂದರೆ ನೋಡಲಿಕ್ಕೆ ಭಾಳ ಸಂತೋಷ ಆಯಿತು. ಅದಕ್ಕೋಸ್ಕರ ನಿಮ್ಗೆಲ್ಲರಿಗೂ ಈ ವಿಡಿಯೋನ ಕಳ್ಸೋಣ, ಶೇರ್ ಮಾಡೋಣ, ಹಂಚ್ಕೊಳ್ಳೋಣ ಅಂತಂದೇಳಿ ಅನ್ನಿಸ್ತು. ಆದರೆ ನಿಮ್ಗೊಂದು ವಿಷಯ ಹೇಳಬೇಕು, ದಯವಿಟ್ಟು ಎಲ್ಲ ಬೇಸಿಗೆ ಬರ್ತಾ ಇದೆ, ಒಳ್ಳೆ ತಂಪು ಪಾನೀಯ ಕುಡೀರಿ, ಎಳ್ನೀರು, ಮಜ್ಜಿಗೆ, ಕಲ್ಲಂಗಡಿ ಹಣ್ಣು, ಆ ಥರ ಫ್ರೆಶ್ ಜ್ಯೂಸು, ಒಳ್ಳೊಳ್ಳೆ ಹಣ್ಣು ಹಂಪ್ಲುಗಳನ್ನೆಲ್ಲ ತಿನ್ಕೊಂಡು ಆ, ಖುಷಿಯಾಗಿರಿ, ಹ್ಯಾಪಿಯಾಗಿರಿ, ಆರೋಗ್ಯ ಮತ್ತು ದೇಹವನ್ನು ತಂಪಾಗಿಟ್ಕೊಳ್ಳಿ ಅಂತಂದು ಹೇಳ್ತಾ, ದಯವಿಟ್ಟು ನಾವು ನೀವು ಎಲ್ಲರೂ ಸೇರಿಕೊಂಡು ಪ್ರಾಣಿ ಪಕ್ಷಿಗಳಿಗೆ ಅಲ್ಲಲ್ಲಲ್ಲಿ ಫಾರೆಸ್ಟಲ್ಲಾಗಿರ್ಬೋದು, ಹೊರಗಡೆ ಆಗಿರ್ಬೋದು, ನಿಮ್ಮ ಮೇಲ್ಛಾವಣಿಯಲ್ಲಾಗಿರ್ಬೋದು, ಎಲ್ಲಾದರೂ ಸರಿ ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಇಡೋದಕ್ಕೆ ಟ್ರೈ ಮಾಡಿ. ಒಂದಿಷ್ಟು ಕಾಳುಗಳು, ಒಂದಿಷ್ಟು ಏನಾದರೂ ಅವಕ್ಕೆ ತಿನ್ನೋದಕ್ಕಾಗಲಿ. ತುಂಬ ಈ ಬೇಸಿಗೆನಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಅವಕ್ಕೂ. ಸೊ ನಾವು ಅದರ ಜೀವನ ಕಾಪಾಡೋಣ, ಈ ಒಂದು ಸಣ್ಣ ಪ್ರಯತ್ನ ಮಾಡೋಣ ಅಂತ ನಾವೆಲ್ಲ ಅಂದ್ಕೊಂಡಿದ್ದೀವಿ. ದಯವಿಟ್ಟು ನೀವು ಇದೇ ರೀತಿ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ತುಂಬ thank you, ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.